ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಗುಜರಾತ್ನ ಅಹಮದಾಬಾದ್ನಲ್ಲಿ ಭೀಕರ ವಿಮಾನ ದುರಂತ ನಡೆದಿದೆ. ಪೈಲಟ್, ಸಿಬ್ಬಂದಿ ಸೇರಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಸಜೀವ ದಹನ ಆಗಿದ್ದಾರೆ. ಟೇಕಾಫ್ ಆದ ಬೆನ್ನಲ್ಲೇ ಅನತಿ ದೂರದಲ್ಲಿದ್ದ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಮೇಲೆ ವಿಮಾನ ಬೀಳ್ತಾ ಇದ್ದಂತೆ ಒಬ್ಬ ಪ್ರಯಾಣಿಕರನ್ನ ಬಿಟ್ಟು ಉಳಿದವರೆಲ್ಲ ಸುಟ್ಟು ಬೂದಿಯಾಗಿದ್ದಾರೆ. ದಶಕದ ನಂತರ ಭಾರತದಲ್ಲಿ ಆದ ಮಹಾ ದುರಂತ ಇದಾಗಿದ್ದು ಜಗತ್ತಿಗೆ ಜಗತ್ತೇ ಕಂಬನಿ ಮಿಡಿತಾ ಇದೆ. ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಕೂಡ ಸಾವನ್ನಪ್ಪಿದ್ದಾರೆ. ಆದರೆ ವಿಮಾನ ಎಲ್ಲೋ ದೂರ ಹೋಗಿ ಪತನವಾಗಿಲ್ಲ. ವಿಮಾನ ನಿಲ್ದಾಣ ದಾಟಿದ ಬಳಿಕವೇ ವಿಮಾನ ಪತನವಾಗಿದ್ದು, ಅದೂ ಸಹ ವೈದ್ಯಕೀಯ ವಿದ್ಯಾರ್ಥಿಗಳು ಮಧ್ಯಾಹ್ನದ ಊಟ ಮಾಡ್ತಾ ಇದ್ದ ಟೈಮ್ನಲ್ಲೇ ಹಾಸ್ಟೆಲ್ ಮೇಲೆ ವಿಮಾನ ಬಿದ್ದಿದ್ರಿಂದ ಐವತ್ತರಿಂದ ಅರವತ್ತು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ವಿಮಾನ ಪತನ ಹೇಗಾಯಿತು? ದುರಂತದ ಕೊನೆ ಕ್ಷಣ ಹೇಗಿತ್ತು? Boeing seven eighty seven eight dreamliner ಪತನಕ್ಕೆ ಕಾರಣ ಏನು? ಟಾಟಾ ಕಂಪನಿ ಇನ್ನೂರ ನಲವತ್ತೊಂದು ಕೋಟಿ ಪರಿಹಾರ ಘೋಷಿಸಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗುಜರಾತ್ನಲ್ಲಿ ಪತನವಾಗಿರೋ Boeing seven eighty seven eight dreamliner ವಿಮಾನವನ್ನು ವಿಶ್ವದ ಪ್ರಮುಖ ವಿಮಾನಯಾನ ಸಂಸ್ಥೆ ಬಳಸ್ತಾ ಇದೆ. ಆದ್ರೀಗ ಇದೇ ವಿಮಾನ ಪತನ ಆಗಿರೋದ್ರಿಂದ ದೊಡ್ಡ ಚರ್ಚೆ ಹುಟ್ಟು ಹಾಕಿದೆ. ಅಮೆರಿಕದ ಬೋಯಿಂಗ್ ಕಂಪನಿ ಈ ವಿಮಾನವನ್ನ ತಯಾರಿಸೋದು. ಇದೊಂದು long range, mid size, wide body ವಿಮಾನ. ಅಂದ್ರೆ ದೂರದ ಪ್ರಯಾಣಕ್ಕೆ ಬಳಸುವ ಮಧ್ಯಮ ಗಾತ್ರದ ಮತ್ತು ಒಳಗೆ ಓಡಾಡೋದಿಕ್ಕೆ ಹೆಚ್ಚು ಜಾಗವಿರುವ ವಿಮಾನ. ಈ ವಿಮಾನಕ್ಕೆ ಡ್ರೀಮ್ ಲೈನರ್ ಅಂತ ಯಾಕೆ ಕರೀತಾರೆ ಅಂದ್ರೆ ಇದು ವಿಮಾನಯಾನ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಸೃಷ್ಟಿಸಿದೆ. ಕಡಿಮೆ ಇಂಧನ ಬಳಕೆ, ಪ್ರಯಾಣಿಕರಿಗೆ ಹೆಚ್ಚಿನ ಸೌಕರ್ಯ ನೀಡೋದು ಮತ್ತು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಹೊಂದಿದ ಕಾರಣಕ್ಕೆ Boeing seven eighty seven eight dreamliner ಅಂತ ಕರೆಯೋದು. Boeing seven eighty seven eight Dreamliner twin engine ಹೊಂದಿದ್ದು ಎರಡು ಸಾವಿರದ ಒಂದರಲ್ಲಿ ಇದನ್ನು ಪರಿಚಯಿಸಲಾಗಿದೆ. ಇದು ತಡೆರಹಿತವಾಗಿ ಏಳು ಸಾವಿರದ ಮುನ್ನೂರ ಐದು ನಾಟಿಕಲ್ ಮೈಲುಗಳು ಅಂದರೆ ಹದಿಮೂರು ಸಾವಿರದ ಐನೂರು ಮೂವತ್ತು ಕಿಲೋಮೀಟರ್ ಪ್ರಯಾಣಿಸುವ ಸಾಮರ್ಥ್ಯ ಹೊಂದಿದೆ. American Airlines, British Airways, Japan Airlines, Qatar Airways, United Airlines ಕೂಡ ಇದೇ ವಿಮಾನವನ್ನು ಹೆಚ್ಚು ಬಳಸ್ತಾ ಇದೆ. ಕಳೆದ ಹದಿನಾಲ್ಕು ವರ್ಷಗಳಲ್ಲಿ seven eighty seven eight Dreamliner ನೂರು ಕೋಟಿಗೂ ಹೆಚ್ಚು ಪ್ರಯಾಣಿಕರಿಗೆ ಸೇವೆ ನೀಡಿದ್ದು, ವಿಮಾನಯಾನ ಇತಿಹಾಸದಲ್ಲೇ ಅತ್ಯಂತ ವೇಗವಾಗಿ ಈ ಸಾಧನೆ ಮಾಡಿದ ವಿಮಾನ ಅನ್ನೋ ಹೆಗ್ಗಳಿಕೆ ಹೊಂದಿದೆ.
ಎರಡು ಸಾವಿರದ ಇಪ್ಪತ್ತ್ ಮೂರರ ಜನವರಿ ಪ್ರಕಾರ ಒಟ್ಟು ಮುನ್ನೂರ ಎಂಬತ್ತಾರು ಡ್ರೀಮ್ ಲೈನರ್ ವಿಮಾನಗಳನ್ನು ಬೋಯಿಂಗ್ ಮಾರಾಟ ಮಾಡಿದೆ. ಆತ್ಮೀಯರೇ, ಇನ್ನು ಬೋಯಿಂಗ್ ವಿಮಾನ ಕಡಿಮೆ ತೂಕ ಮತ್ತು ಸುಧಾರಿತ ಇಂಜಿನ್ನಿಂದ ಕೂಡಿರೋದ್ರಿಂದ ಹಳೆಯ ವಿಮಾನಗಳಿಗಿಂತ ಸುಮಾರು ಶೇಕಡ ಇಪ್ಪತ್ತರಷ್ಟು ಕಡಿಮೆ ಇಂಧನವನ್ನು ಬಳಸ್ತಾ ಇದೆ. ಇದರಿಂದ ವಿಮಾನಯಾನ ಸಂಸ್ಥೆಗಳಿಗೆ ಕೋಟ್ಯಾಂತರ ರೂಪಾಯಿ ಉಳಿತಾಯ ಆಗುತ್ತೆ. Boeing seven eighty seven eight ವಿಮಾನದಲ್ಲಿ ಎರಡು ಅತ್ಯಾಧುನಿಕ ಇಂಜಿನ್ ಇದೆ. ವಿಮಾನದ ರೆಕ್ಕೆ ಸೇರಿ ಒಟ್ಟು ನೂರ ತೊಂಬತ್ತೇಳು ಅಡಿ ಅಗಲ ಇದ್ದು ನೂರ ಎಂಬತ್ತಾರು ಅಡಿ ಉದ್ದ ಇದೆ. ಅತ್ಯಾಧುನಿಕ ನ್ಯಾವಿಗೇಷನ್ ಮತ್ತು ಸುರಕ್ಷತಾ ವ್ಯವಸ್ಥೆಯನ್ನು ಒಳಗೊಂಡಿದ್ದು ಲೋ ವಿಸಿಬಿಲಿಟಿ ಪರಿಸ್ಥಿತಿಯ ವೇಳೆ ಪೈಲಟ್ಗಳಿಗೆ ತುಂಬಾನೇ ಸಹಕಾರಿಯಾಗುತ್ತೆ. ಈ ವಿಮಾನವು ಸಾಮಾನ್ಯವಾಗಿ ಇನ್ನೂರ ನಲವತ್ತರಿಂದ ಇನ್ನೂರೈವತ್ತು ಪ್ರಯಾಣಿಕರನ್ನ ಮಾತ್ರ ಹೊತ್ತೊಯ್ಯುತ್ತೆ. ಇದರಲ್ಲಿ ಬಿಸ್ನೆಸ್ ಮತ್ತು ಎಕಾನಮಿ ಕ್ಲಾಸ್ ಅಂತ ಎರಡು ವಿಭಾಗ ಇರಲಿದ್ದು, ಈ ಬೋಯಿಂಗ್ ವಿಮಾನದ ಬೆಲೆ ಇನ್ನೂರೈವತ್ತು ಮಿಲಿಯನ್ ಅಮೆರಿಕನ್ ಡಾಲರ್, ಅಂದ್ರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು ಎರಡು ಸಾವಿರದ ನೂರು ಕೋಟಿ ರೂಪಾಯಿ. ಆದ್ರೆ ಏರ್ ಇಂಡಿಯಾದಂತಹ ದೊಡ್ಡ ಸಂಸ್ಥೆಗಳು ಒಂದೇ ಬಾರಿಗೆ ಅನೇಕ ವಿಮಾನ ಖರೀದಿಸಿರೋದ್ರಿಂದ ಅವರಿಗೆ ಕಂಪನಿಯಿಂದ ದೊಡ್ಡ ಮಟ್ಟದ ರಿಯಾಯಿತಿ ಸಿಗುತ್ತೆ. ಇಷ್ಟೆಲ್ಲ ಸುರಕ್ಷತೆ ಇರೋ ವಿಮಾನವೇ ಈಗ ಈ ರೀತಿ ಪತನ ಆಗಿರೋದು ವಿಶ್ವ ಮಟ್ಟದಲ್ಲೂ ದೊಡ್ಡ ಚರ್ಚೆಯಾಗ್ತಾ ಇದೆ. ವಿಮಾನ ದುರಂತಕ್ಕೆ ಪ್ರಮುಖ ಕಾರಣ ಏನಿರಬಹುದು ಅನ್ನೋದರ ತನಿಖೆ ಶುರುವಾಗಿದೆ. ಆತ್ಮೀಯರೇ, ವಿಮಾನದಲ್ಲಿ ಹೊರಟಿದ್ದು ಒಟ್ಟು ಇನ್ನೂರ ನಲವತ್ತೆರಡು ಮಂದಿ. ಆದ್ರೆ ಇದರಲ್ಲಿ ಓರ್ವ ವ್ಯಕ್ತಿಯನ್ನ ಬಿಟ್ಟು ಉಳಿದವರೆಲ್ಲ ಸುಟ್ಟು ಬೂದಿಯಾಗಿದ್ದಾರೆ. ಆದ್ರೆ ನಲವತ್ತು ವರ್ಷದ ವಿಶ್ವಾಸ್ ಕುಮಾರ್ ರಮೇಶ್ ಅನ್ನೋರು ಮಾತ್ರ ಬದುಕುಳಿದಿದ್ದಾರೆ. ಮುಖದ ಮೇಲೆ ಸಣ್ಣ ಪುಟ್ಟ ಗಾಯ ಆಗಿದ್ದು ಬಿಟ್ರೆ ಬೇರೇನೂ ಆಗಿಲ್ಲ. ಇನ್ನೂರ ನಲವತ್ತೊಂದು ಜನರ ಜೊತೆಗೆ ಇನ್ನೂ ಐವತ್ತರಿಂದ ಅರವತ್ತು ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಅಂದಾಜಿಸಲಾಗ್ತಾ ಇದೆ. ಆದ್ರೆ ವಿಮಾನದಲ್ಲಿದ್ದ ಈತ ಬದುಕಿದ್ ಹೇಗೆ ಅನ್ನೋದು ಎಲ್ಲರ ವಿಸ್ಮಯಕ್ಕೆ ಕಾರಣ ಆಗಿರೋದು. ಹೀಗಾಗಿ ಈತನನ್ನ ಪವಾಡ ಪುರುಷ, ಮೃತ್ಯುಂಜಯ ಅಂತೆಲ್ಲ ಹಾಡಿ ಹೊಗಳ್ತಾ ಇರೋದು. ಪತನಕ್ಕೀಡಾದ ವಿಮಾನ ಟಾಟಾ ಕಂಪನಿಗೆ ಸೇರಿರೋದ್ರಿಂದ ಮೃತರ ಎಲ್ಲಾ ಕುಟುಂಬಕ್ಕೂ ಒಂದು ಕೋಟಿ ಪರಿಹಾರ ನೀಡೋದಾಗಿ ಟಾಟಾ ಕಂಪನಿ ಘೋಷಿಸಿದೆ. ಜನರಿಗೆ ಅತ್ಯುತ್ತಮ ಸೇವೆ ನೀಡಬೇಕು ಅಂದ್ಕೊಂಡಿದ್ದ ಟಾಟಾ ಕಂಪನಿಗೆ ಇದು ದೊಡ್ಡ ಹೊಡೆತ. ಹೊಡೆತ ಅನ್ನೋದಕ್ಕಿಂತ ಇದೊಂದು ಕಪ್ಪು ಚುಕ್ಕೆ. ವಿಮಾನ ದುರಂತ ಯಾವ ಪ್ರಮಾಣದಲ್ಲಿ ಆಗಿದೆ ಅಂದ್ರೆ ಕುಂತವರೆಲ್ಲ ಕೂತಲ್ಲೇ ಸುಟ್ಟು ಕರಕಲಾಗಿದ್ದಾರೆ. ಸೀಟ್ ಬೆಲ್ಟ್ ತೆಗೆಯೋದಕ್ಕೂ ಸಮಯ ಇಲ್ಲದಂತಾಗಿದ್ದು ಕೂತ ಜಾಗದಲ್ಲೇ ಸುಟ್ಟು ಬೂದಿಯಾಗಿದ್ದಾರೆ. ಇನ್ನೂರ ನಲವತ್ತೊಂದು ಜನರಲ್ಲಿ ಒಬ್ಬರನ್ನು ಕಂಡುಹಿಡಿಯೋದಿಕ್ಕೆ ಆಗದ ಪರಿಸ್ಥಿತಿಗೆ ಬಂದಿದ್ದಾರೆ. ಹೀಗಾಗಿ ಇನ್ನೂರ ನಲವತ್ತೊಂದು ಜನರಲ್ಲಿ ಕುಟುಂಬಸ್ಥರಿಗೆ ಮೃತದೇಹಗಳನ್ನ ಹಸ್ತಾಂತರ ಮಾಡೋದೇ ದೊಡ್ಡ ಸವಾಲಾಗಿದೆ. ಇದೇ ಕಾರಣಕ್ಕೆ ಎಲ್ಲಾ ಮೃತರ ಡಿಎನ್ಎ ಟೆಸ್ಟ್ ಮಾಡಲಾಗ್ತಾ ಇದೆ. ಮೃತರ ಕುಟುಂಬಸ್ಥರ ಡಿಎನ್ಎ ಮತ್ತು ಮೃತದೇಹದ ಡಿಎನ್ಎ ಮ್ಯಾಚ್ ಆಗಿದ್ದನ್ನ ನೋಡಿ ಮೃತದೇಹವನ್ನ ಹಸ್ತಾಂತರ ಮಾಡಲಿದ್ದಾರೆ. ಒಟ್ನಲ್ಲಿ ಹಿಂದೆಂದೂ ಆಗದಂತಹ ದೊಡ್ಡ ದುರಂತ ನಡೆದಿದ್ದು ಇಡೀ ದೇಶವೇ ಬೆಚ್ಚಿ ಬಿದ್ದಿರೋದು ಸುಳ್ಳಲ್ಲ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.